ವಿಭಜನೆ ಮಾಡಬೇಕು, ಸಪ್ರೇಟ್ ಮಾಡಬೇಕು. ಮೊದಲಿನ ಸರ್ಕಾರ BJP ಸರ್ಕಾರದಲ್ಲಿ ಕೆಲವು ಆತುರ ಆತುರವಾಗಿ ತಗೊಂಡಂಥ ತೀರ್ಮಾನಗಳಿಂದ ವಿಭಜನೆ ಅನ್ನೋದು ಕೋರ್ಟ್ ಮೆಟ್ಲಿಗೆ ಹೋಗಿತ್ತು. ಕೋರ್ಟಲ್ಲಿ ತೀರ್ಮಾನ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಭಜನೆ ಮಾಡೋದು, ಅದ್ರ ಜೊತೆಗೆ ಚಿಕ್ಕಬಳ್ಳಾಪುರ ನಿರ್ದೇಶಕರಾಗಿ ಆಯ್ಕೆಯಾದಂಥ 5 ವರ್ಷ ಅವಧಿಗೆ ಆಯ್ಕೆಯಾದಂಥ ನಿರ್ದೇಶಕರುಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಬಗ್ಗೆ ಅವರಿಗೆ ಒಕ್ಕೂಟದಲ್ಲಿ ನಿರ್ದೇಶಕರಾಗಿ ಮೀಟಿಂಗಲ್ಲಿ ಭಾಗವಹಿಸೋದು. ಆದರೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಲು ಉತ್ಪಾದಕರ ಪರವಾಗಿ ಯಾವುದೇ ವಿಷಯಗಳನ್ನು ಪ್ರಸ್ತಾಪ ಮಾಡೋಕ್ಕೆ ಅವಕಾಶ ಇಲ್ಲದೆ ಮಾಡಿಬಿಟ್ಟಿದ್ರು. ಅದರ ಮೇಲೆ ಕೋರ್ಟ್ಗೆ ಹೋಗಿದ್ದರು. ಆ ಕೋರ್ಟಲ್ಲಿ ಹಂಗೆ ಉಳ್ಕೊಂಡಿತ್ತು. ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಈಗಿನ ನಮ್ಮ ಜಿಲ್ಲಾ ಮಂತ್ರಿಗಳಾದ ಚಿಕ್ಕಬಳ್ಳಾಪುರ ಜಿಲ್ಲಾ ಮಂತ್ರಿಗಳಾದ ಸುಧಾಕರ್ ಅವರು ಮತ್ತು ಕೋಲಾರ ಜಿಲ್ಲಾ ಮಂತ್ರಿಗಳಾದ ಸುರೇಶ್ ಅವರು, ಎರಡೂ ಜಿಲ್ಲೆಯ ಶಾಸಕರುಗಳು ಇಲ್ಲಿ ಏನಾದರೂ ಒಂದು ಮಾಡಬೇಕಾಗ್ತದೆ, ಇಲ್ಲಾಂದರೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಲು ಉತ್ಪಾದಕರ ಪರವಾಗಿ ಯಾವುದೇ ತೀರ್ಮಾನ ತಗೊಳಕ್ಕೆ ಆಗದೆ ಕೋರ್ಟ್ ಮೆಟ್ಲಲ್ಲಿದ್ದರೆ ಆಗೋದಿಲ್ಲ ಅಂತೇಳಿ ಸರ್ಕಾರ ವಿಭಜನೆ ಅನ್ನೋದೇನಿತ್ತು ಅದು ವಾಪಸ್ ತಗೊಂತು. ಮತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜೊತೆಯಲ್ಲೇ ಮುಂದುವರಂಥ ಅವಕಾಶ ಸರ್ಕಾರ ಮಾಡಿಕೊಡ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು, ಎಲ್ಲ ಶಾಸಕರುಗಳ ಸಹಕಾರದಿಂದ ಆದ ಮೇಲೆ ನಮ್ಮ ಆಡಳಿತ ಮಂಡಳಿಗೆ ಸಿಕ್ಕಂಥ ಅವಕಾಶ ಬರೀ 1 ವರ್ಷ 3 ತಿಂಗಳು ಸರ್ಕಾರ ಬಂದ ಮೇಲೆ ಸರ್ಕಾರ ಕೊಟ್ಟಂಥ ಅವಕಾಶದಿಂದ ಹಾಲು ಉತ್ಪಾದಕರಿಗೆ ಮತ್ತು ಒಕ್ಕೂಟಗಳು ಒಳ್ಳೆ ಒಳ್ಳೆ ತೀರ್ಮಾನಗಳು ತಗೊಂಡು ಆಡಳಿತ ಮಂಡಳಿ ಹಾಲು ಉತ್ಪಾದಕರಿಗೆ ಹಾಲಿನ ರೇಟನ್ನು ಕೊಡುವಂಥದ್ದು ಕರ್ನಾಟಕ ರಾಜ್ಯದಲ್ಲಿ 14 ಒಕ್ಕೂಟಗಳಲ್ಲಿ ಹಾಲು ಉತ್ಪಾದಕರಿಗೆ ಮೊದಲನೇ ಸ್ಥಾನದಲ್ಲಿದ್ದೀವಿ ನಾವು. ಹಾಲು ರೇಟ್ ಕೊಡೋದ್ರಲ್ಲೂ ಕೂಡ ಮೊದಲನೇ ಸ್ಥಾನದಲ್ಲಿ ಕೋಲಾರ ಒಕ್ಕೂಟ ಅಂತೇಳಿ ಮುಖ್ಯಮಂತ್ರಿಗಳ ಸಭೆಯಲ್ಲಿ 14 ಒಕ್ಕೂಟ.